Hi friends, welcome back to Kalavathi Kumar's kitchen. ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಈಗ ನಾವು ಒಂದು ರವೆ ಇಡ್ಲಿ ಸಿಂಪಲ್ ಈಸಿಯಾಗಿ ಮನೇಲಿ ಯಾವ ರೀತಿ ತರಕಾರಿ ಯೂಸ್ ಮಾಡ್ಕೊಂಡು ಒಂದು ರವೆ ಇಡ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸುಮಾರು ಒಂದು ಮೀಡಿಯಮ್ ಸೈಜ್ ಒಂದು ಕಪ್ ಆಗೋಷ್ಟು ರವೆ ತೊಗೊಂಡಿದ್ದೀನಿ. ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗೋಷ್ಟು ನಾನು ಮೊಸರು ತೊಗೊಂಡು ಸ್ವಲ್ಪ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಒಂದು 2 ಸ್ಪೂನ್ ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು 6-7 ಗೋಡಂಬಿ, ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಒಂದು ಈ ಸ್ಪೂನಲ್ಲಿ ಒಂದು 1/4 ಟೀ ಸ್ಪೂನ್ ನಾನು ಬಳಸ್ತಾ ಇದ್ದೀನಿ. ಒಗ್ಗರಣೆಗೆ ಬಂದು ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಬೇಕಾಗುತ್ತೆ. ನಾನು ತರಕಾರಿ ಬಂದು ಕ್ಯಾರೆಟ್ ಒಂದು ಮೀಡಿಯಮ್ ಸೈಜ್ ಕ್ಯಾರೆಟ್ ಒಂದು ತುರಿದಿಟ್ಕೊಂಡಿದ್ದೀನಿ. ಮತ್ತು ಸ್ವೀಟ್ ಪಂಪ್ಕಿನ್ ಅಂದರೆ ಸಿಹಿ ಕುಂಬಳಕಾಯಿ ತುರಿನೂ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕಪ್ ಆಗಿದೆ. ನೌಕೋಲು ಯೂಸ್ ಮಾಡ್ತಾ ಇದ್ದೀನಿ. ಇದೊಂದು 3/4 ಕಪ್ ಆಗೋಷ್ಟು ಒಂದು ಮೀಡಿಯಮ್ ಸೈಜ್ ಒಂದು ನೌಕೋಲು ತುರಿದಿಟ್ಕೊಂಡಿದ್ದೀನಿ. ಮತ್ತು ಸೋರೆಕಾಯಿನೂ ಅಷ್ಟೇ ಒಂದು 3/4 ಕಪ್ ಆಗೋಷ್ಟು ನಾನು ತುರಿದಿಟ್ಕೊಂಡಿದ್ದೀನಿ. ಯಾಕೆ ಕಪ್ಪಾಗುತ್ತೆ ಅಂತೇಳಿ ಸ್ವಲ್ಪ ನಾನು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಇದು 1 ಸ್ಪೂನ್ ಆಗೋಷ್ಟು ನಮಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕಾಗುತ್ತೆ. ಅರ್ಧ ಸ್ಪೂನ್ ಆಗೋಷ್ಟು ನಮಗೆ ಶುಂಠಿ ತುರಿ ಬೇಕಾಗುತ್ತೆ. ಮೊದಲಿಗೆ ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲಿ ಅಥವಾ ಕಡಾಯಿ ಇಟ್ಕೊಂಡು ಒಂದು 1/4 ಕಪ್ ಆಗೋಷ್ಟು ನಾನು ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ರವೆ ಸುಮಾರು ಒಂದು 1/4 kg ಇರೋದ್ರಿಂದ ಸ್ವಲ್ಪ ನಾವು ಫ್ರೈ ಮಾಡ್ಕೊಳಕ್ಕೆ ರವೆ ಒಂಚೂರು ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಅದರಿಂದ ಸ್ವಲ್ಪ ನೀವು ಇನ್ನೂ ಸ್ವಲ್ಪ ಎಣ್ಣೆ ಕಮ್ಮಿ ಬೇಕಾದ್ರೆ ನೀವು ಎಣ್ಣೆ ಕಮ್ಮಿ ಮಾಡ್ಕೊಬೋದು. 1/4 kg ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಮೊದಲಿಗೆ ನಾನು ಗೋಡಂಬಿನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊತೀನಿ ಗಾರ್ನಿಷಿಂಗೆ, ಇಲ್ಲ ಅದಕ್ಕೆ ಅದ್ರ ಜೊತೆ ನೀವು ಸೇರಿಸಿನೂ ಇಟ್ಕೊಬೋದು. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಗೋಡಂಬಿ ಸಾಕು. ಇದನ್ನು ನಾವು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಇಷ್ಟನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಅದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ತುಂಬ ಏನು ನಾವೇನು ಫ್ರೈ ಮಾಡ್ಕೊಳೋದೇನು ಬೇಡ. ಸ್ವಲ್ಪ ಇಂಗು ಸೇರಿಸ್ಕೊತೀನಿ ನಾನು. ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ತುರಿ ಸ್ವಲ್ಪ ರಾ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನಮಗೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿರೋ ಎಣ್ಣೆನಲ್ಲಿ ಫ್ರೈ ಆದರೂ ನಮಗೆ ಸಾಕು. ತುಂಬ ಏನು ನಾವೇನು ಫ್ರೈ ಮಾಡೋದೇನು ಬೇಕಾಗಲ್ಲ, ಯಾಕಂದರೆ ನಾವು ಸ್ಟೀಮಲ್ಲೂ ಬೇಯಿಸೋದ್ರಿಂದ ಏನು ತೊಂದರೆ ಇಲ್ಲ. ಇವಾಗ ಇದಕ್ಕೆ ನಾನು 1 ಕಪ್ ಅಷ್ಟು ರವೆ ಯೂಸ್ ಮಾಡ್ತಾಯಿದ್ದೀನಿ. ಮೀಡಿಯಮ್ ರವೆ, ಉಪ್ಪಿಟ್ಟು ಮಾಡ್ತಿರಲ್ಲ ಆ ರವೆ. ಈ ಟೈಮಲ್ಲಿ ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತೀನಿ. ನೀವು ಇಷ್ಟು ಮಾಡಿಕೊಂಡು ನೀವು ಆರಾಮಾಗಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ನೀವು ಗೋಡಂಬಿ ಒಂದು ಸ್ವಲ್ಪ ಹಾಕಿದ್ರೆ ಒಂದು ಅರ್ಧ 3/4 ಸ್ಪೂನ್ ಆಗೋಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ ನಾನು.
ತುಂಬ ಒಳ್ಳೆ ರವೆ ಇಡ್ಲಿ ಮಾಡ್ಕೊಬೋದು ಆರಾಮಾಗಿ, ತರಕಾರಿ ಎಲ್ಲ ಯೂಸ್ ಮಾಡ್ಕೊಳೋರು. ಬಟಾಣಿ ಹಾಕ್ಕೊಬೋದು, ನೀವು ಬೇಕಾದ್ರೆ ಸಬ್ಬಕ್ಕಿ ಇದ್ದರೆ ಹಾಕ್ಕೊಬೋದು, ಮೆಂತ್ಯ ಸೊಪ್ಪು ಹಾಕ್ಕೊಬೋದು. ಸ್ವಲ್ಪ ಒಂದು 2 ನಿಮಿಷ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನಾವು ಸ್ಟೋರ್ ಮಾಡಬೇಕಂದ್ರೆ ಇಷ್ಟು ಹಾಕ್ಬಿಟ್ಟು ನೀವು ಆರಾಮಾಗಿ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಸೋಡಾ ಮಿಕ್ಸ್ ಮಾಡಿಕೊಂಡು ಆರಾಮಾಗಿ ಆರಿಸ್ಬಿಟ್ಟು ಒಂದು ಏರ್ ಕಂಟೈನರ್ ಬಾಟ್ಲಲ್ಲಿ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ನೋಡಿ, ಇಷ್ಟಾದರೆ ಸಾಕು. ಒಂದು 2ರಿಂದ 3 ನಿಮಿಷ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ರವೆ ಎಲ್ಲ ಹುರ್ಕೊಂಡ್ರೆ ಸಾಕಾಗುತ್ತೆ. ನೀವು ಅಷ್ಟು ಮಾತೇನೆ ಇನ್ನೂ ಸ್ವಲ್ಪ ಎಣ್ಣೆ ಜಾಸ್ತಿ ಐತೆ ಅಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೊಬೋದು. ನಾನು ಸೋಡಾ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಕ್ಕೆ ನಾನು ಬಿಡ್ತಾ ಇದ್ದೀನಿ ಈಗ. ನೋಡಿ ಫ್ರೆಂಡ್ಸ್, ಕಂಪ್ಲೀಟಾಗಿ ಕೂಲಾಗಿದೆ. ನಾನು ಆಲ್ರೆಡಿ ಸೋಡಾನು ಹಾಕ್ಬಿಟ್ಟಿದ್ದೀನಿ ಒಂದು 1/4 ಟೀ ಸ್ಪೂನು. ಇವಾಗ ನಾವು ಒಂದೊಂದೇ ಒಂದೊಂದೇ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ತುರಿದಿರೋ ವೆಜಿಟೇಬಲ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಯಾರೆಟು, ಸಿಹಿ ಕುಂಬಳಕಾಯಿ ಮತ್ತು ನೌಕೋಲು. ಶುಗರ್ ಇರೋರಾದರೆ ಸ್ವಲ್ಪ ಕುಂಬಳಕಾಯಿ, ಕ್ಯಾರೆಟು ಮತ್ತು ಸಿಹಿ ಕುಂಬಳಕಾಯಿ ತುರಿನ ಸ್ವಲ್ಪ ಕಮ್ಮಿ ಹಾಕ್ಕೊಬೋದು. ನೀವು ಬರೀ ನೌಕೋಲು ಮತ್ತು ಮುಲ್ಲಂಗಿ ಸ್ವಲ್ಪ ರಸ ಹಿಂಡ್ಬಿಟ್ಟು ಸೇರಿಸ್ಬೋದು. ಸೋರೆಕಾಯಿ ಹಾಕ್ಕೊಬೋದು. ಮತ್ತು ಕಾಯಿ ತುರಿ ಒಂದೆರಡು, ನಾವು ಒಂದು 3 ಸ್ಪೂನ್ ಆಗೋಷ್ಟಿದೆ, ಒಂದು 1/4 ಕಪ್ಪುಗಿನ ಸ್ವಲ್ಪ ಕಮ್ಮಿ ಇದೆ. ಸ್ವಲ್ಪ ಕೊತ್ತಂಬರಿ, ಕರಿಬೇವು ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಟ್ಬಿಡೋಣ. ಒಂದು ಹೆಲ್ತಿ ಬ್ರೇಕ್ಫಾಸ್ಟ್ ಇದು. ಲಂಚ್ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು ಆರಾಮಾಗಿ. ರವೆಗಿನ ನಾನು ಜಾಸ್ತಿ ವೆಜಿಟೇಬಲ್ಸೇ ಯೂಸ್ ಮಾಡಿರೋದು. ಮಿಕ್ಸ್ ಮಾಡಿಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ಬೇಕಾಗತ್ತೆ. ಇವಾಗ ಇದಕ್ಕೆ ನಾನು ಮೊಸರು ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ತುರಿಗಳಲ್ಲೂ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಮೊಸರು ನೋಡಿಕೊಂಡು ಹಾಕೋಣ. ಸ್ವಲ್ಪನೇ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಒಂದು 3/4 ಸ್ಪೂನ್ ಯೂಸ್ ಮಾಡಿದ್ದೀನಿ. ಇನ್ನೊಂದು ಸ್ವಲ್ಪ ನಾನು ಉಪ್ಪು ಸೇರಿಸ್ಕೊತೀನಿ. ಈಗ ಇನ್ನೊಂದು ಅರ್ಧ ಸ್ಪೂನು ಉಪ್ಪು ಸೇರಿಸ್ಕೊತೀನಿ, ನೀವು ನೋಡಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಮೊಸರು 3/4 ಕಪ್ ಹಾಕ್ಕೊಂಡು ಸ್ವಲ್ಪ ಒಂದು 3ರಿಂದ ಒಂದು 5 ನಿಮಿಷದವರೆಗೂ ಸ್ವಲ್ಪ ನಾವು ನೆನೆಸಿಡೋಣ. ಆಮೇಲೆ ಇನ್ನೊಂದು ಸ್ವಲ್ಪ ಇನ್ನೊಂದು 1/4 ಕಪ್ ಆಗೋಷ್ಟು ನಾನು ಮೊಸರು ನಾನು ಮಿಕ್ಸ್ ಮಾಡ್ಕೊತೀನಿ. ಅದರಿಂದ ಈಗ ಒಂದು 5 ನಿಮಿಷ ಅಥವಾ ಒಂದು 3ರಿಂದ ಒಂದು 4 ನಿಮಿಷ 5 ನಿಮಿಷ ಒಳಗಡೆ ಸ್ವಲ್ಪ ತರಕಾರಿ ರವೆ ಸ್ವಲ್ಪ ನೆನೆಯೋಕ್ಕೆ ಬಿಡಬೇಕಾಗುತ್ತೆ. ಸ್ವಲ್ಪ ಬಿಡೋಣ. ರವೆ ನೆನೆಸೋದಕ್ಕೆ ನಾವು ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ನಾವು ಗ್ರೀಸಿಂಗ್ ಮಾಡ್ಕೊಳ್ಳೋಣ.
ಎಲ್ಲ ಪ್ಲೇಟ್ಗಳಿಗೂ ಸ್ವಲ್ಪ ನಾವು ಗ್ರೀಸಿಂಗ್ ಮಾಡ್ಕೊಬೇಕಾಗುತ್ತೆ ನೀಟಾಗಿ. ನೋಡಿ ಫ್ರೆಂಡ್ಸ್, ಆಗಿದೆ, ನೆಂದಿದೆ. ನೋಡಿ, ಇಷ್ಟು ನೆಂದರೆ ನಮಗೆ ಸಾಕು. ರವೆ ಮುಕ್ಕಾಲು ಭಾಗ ಬೆಂದರೆ ನಮಗೆ ಸಾಕಾಗುತ್ತೆ. ಇವಾಗಿರೋ ಮೊಸರನ್ನ ನಾವು ಸೇರಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಏನಾರ ಗಟ್ಟಿ ಆದರೆ ಇನ್ನೊಂಚೂರು ನೀರು ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನಾನು, ಒಂದು ಕಾಲು ಕಪ್ ಆಗೋಷ್ಟು ನೀರು. ಇವಾಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು, ಟೋಟಲ್ ಒಂದು ಕಾಲು ಕಪ್ಪು, ಒಂದು ಕಾಲು ಕಪ್ ಆಗೋಷ್ಟು ನಾನು ಯೂಸ್ ಮಾಡಿದ್ದೀನಿ. ಇಷ್ಟಾದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಈ ಅದಕ್ಕೆ ಪರ್ಫೆಕ್ಟಾಗಿದೆ ರವೆ ಇಡ್ಲಿ ಬ್ಯಾಟರು. ನೋಡಿ, ಇಷ್ಟಾದರೆ ನಮಗೆ ಸಾಕು. ನೀವು ನೀರು ಬೇಕಂದರೆ ನೋಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಬೇಗ ಹಸಿವು ಆಗಲ್ಲ, ಮತ್ತು ಶುಗರು BP ಅವ್ರಿಗೂ ತುಂಬ ಒಳ್ಳೆಯ ಇದು ರವೆ ಇಡ್ಲಿ. ಪ್ಲೇನಾಗಿ ತಿಂದು ಬೇಜಾರಾಗಿದ್ರೆ ಈ ಥರ ಒಂದ್ಸಲಿ ನೀವು ಟ್ರೈ ಮಾಡಿ. ನಾನು ಇಡ್ಲಿ ಪ್ಲೇಟ್ಗೆಲ್ಲ ಗ್ರೀಸಿಂಗ್ ಆಗಿದೆ. ಗೋಡಂಬಿನ ನಾನು ಗಾರ್ನಿಷಿಂಗ್ಗೆ ಇಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ರವೆ ಇಡ್ಲಿ ಪ್ರೀಮಿಕ್ಸ್ಗೂ ಹಾಕ್ಕೊಬೋದು, ತೊಂದರೆ ಇಲ್ಲ. ಫ್ರೆಂಡ್ಸ್, ರವೆ ಇಡ್ಲಿ ಬ್ಯಾಟರ್ನ ನಾನು ಇಡ್ಲಿ ಮೋಲ್ಡ್ಸ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಒಂದೆರಡು ಸ್ಪೂನ್ ಹಾಕ್ಕೊಂಡ್ರು ಸಾಕು ನಮಗೆ. ಸೊ ಸ್ವಲ್ಪನೇ ಸೇರಿಸ್ಕೊಂಡು ಸ್ವಲ್ಪ ನಾವು ಈ ಥರ ಕರೆಕ್ಟಾಗಿ ಅದು ನೀಟಾಗಿ ಸೆಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ನಾನು 3 ಸ್ಟ್ಯಾಂಡಿಗೆ ಇಡ್ತಾ ಇದ್ದೀನಿ. ಈ ಥರ ಸ್ಟ್ಯಾಂಡಲ್ಲಿ ನಾನು ಇಟ್ಕೊತಾ ಇದ್ದೀನಿ.
ನಾವು ಓಲ್ ಎಲ್ಲಿರುತ್ತೋ ಈ ಥರ ಓಲು ನೀಟಾಗಿ ಈ ಇಡ್ಲಿ ಇದಕ್ಕೆ ಬರಬೇಕು. ನೀಟಾಗಿ ಸ್ಟೀಮು ಹಬೆ ಚೆನ್ನಾಗಿ ನಮಗೆ ಬೇಯುತ್ತೆ. ಅದರಿಂದ ಓಲಿರೋ ಕಡೆ ನಾವು ನೀಟಾಗಿ ನಾವು ಯಾವತ್ತೂ ಹಿಂಗಿಡಬಾರ್ದು, ಓಲು ಇಡ್ಲಿ ಸಮನಾಗಿ ಬರಬಾರ್ದು. ಯಾವತ್ತು ನೋಡಿ ಈ ಥರ ಬರಬೇಕು ಇಡ್ಲಿ ಸಮನಾಗಿ. ಒಂದೊಂದ್ಸತಿ ಕೆಲವರು ಹಿಂಗೆ ಇಟ್ಬಿಡ್ತಾರೆ, ಸಮನಾಗಿ ಇಡ್ತಾರೆ ನೋಡಿ. ಈ ಥರ ಒಂದೇ ಸಮ ಹೋಲ್ಸು ಬರಬಾರ್ದು, ಅವಾಗ ಇಡ್ಲಿ ಅಷ್ಟು ಚೆನ್ನಾಗಿ ಬೇಯಲ್ಲ. ನೋಡಿ ಈ ಥರ ಬರಬೇಕು. ಇಡ್ಲಿ ಸಮನಾಗಿ ಹೋಲ್ಸ್ ಬಂದರೆ ಸ್ಟೀಮಲ್ಲಿ ಚೆನ್ನಾಗಿ ಹಬೆ ಎಲ್ಲ ಚೆನ್ನಾಗಿ ನಮಗೆ ಹೋಗುತ್ತೆ. ಇವಾಗ ಇದನ್ನು ನಾನು ಒಂದು ಕುಕ್ಕರಲ್ಲಿ ಇಟ್ಕೊತಾ ಇದ್ದೀನಿ. ಕಡ್ಡಿ ಉದ್ದ ಇರೋದ್ರಿಂದ ನಾನು ದೊಡ್ಡ ಕುಕ್ಕರು ಯೂಸ್ ಮಾಡ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಬೆಂದರೆ ನಮಗೆ ಸಾಕು. ಒಂದು 10 ನಿಮಿಷ ನಾವು ಸ್ಟೀಮಲ್ಲಿ ಬೇಯಿಸಿದ್ರೆ ರವೆ ಇಡ್ಲಿ ಚೆನ್ನಾಗಿ ರೆಡಿ ಆಗುತ್ತೆ. ಫ್ರೆಂಡ್ಸ್, ರವೆ ಇಡ್ಲಿಗೆ ಒಂದು ಕೋಕೋನಟ್ ಚಟ್ನಿ ಮಾಡ್ತಾಯಿದ್ದೀನಿ. ಸಿಂಪಲ್ ಈಸಿಯಾಗಿರೋ ಒಂದು ಚಟ್ನಿ ತೋರಿಸ್ತಾ ಇದ್ದೀನಿ ನಮಗೆ. ಈ ಜಾಮೂನ್ ಕಪ್ಪಲ್ಲಿ 1 ಕಪ್ ಆಗೋಷ್ಟು ನಾನು ಕಾಯಿ ತುರಿ ಮತ್ತು ಒಂದು 1/4 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು 2 ಸ್ಪೂನ್ ನಾನು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಮತ್ತು ಒಂದು 3 ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಸ್ವಲ್ಪ ಶುಂಠಿ, ಮತ್ತು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು, ಮತ್ತು ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ ಸ್ವೀಟ್ ಅಂಶಕ್ಕೆ. ಮತ್ತು ಹಸಿಮೆಣ್ಸಿನ್ಕಾಯಿ ನಾವು 4 ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಅಂಶ ಅಂತೇಳಿ ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ನೀವು ಖಾರ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ನಾನು ಕಲ್ಲುಪ್ಪು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನಾನು ನೀರು ಸ್ವಲ್ಪ ಹಾಕ್ಕೊಂಡು ರುಬ್ಕೊತೀನಿ. ನೋಡಿ ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ. ನಿಮಗೆ ತೆಳು ಬೇಕಾದ್ರೆ ತೆಳು ಮಾಡ್ಕೊಳ್ಳಿ. ನಾನು ರವೆ ಇಡ್ಲಿಗೆ ಸ್ವಲ್ಪ ಮೀಡಿಯಮಾಗಿ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಸೇರಿಸ್ಕೋಣ. ಇದಕ್ಕೆ ನಾನು ಒಗ್ಗರಣೆ ಬಂದು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಜೀರಿಗೆ, ಸ್ವಲ್ಪ ಇಂಗು, ಸಾಸಿವೆನ ಒಗ್ಗರಣೆ ಕೊಡ್ತಾಯಿದ್ದೀನಿ. ರವೆ ಇಡ್ಲಿಗೆ ನಮ್ಮ ಚಟ್ನಿ ಒಂದು ಚಟ್ನಿ ರೆಡಿಯಾಗಿದೆ. ರವೆ ಇಡ್ಲಿ ರೆಡಿಯಾಗಿದೆ ನೋಡಿ. ಒಂದು 10 ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ. ಮತ್ತು ಒಂದು 2 ನಿಮಿಷ ನಾನು ತಕ್ಷಣ ತೆಗಿಬಾರ್ದು, ಬ್ರೋಕ್ ಆಗುತ್ತೆ. ಅದರಿಂದ ಒಂದು 2 ನಿಮಿಷ ನಾನು ಸ್ವಲ್ಪ ಕೂಲಾಗಿಬಿಡ್ತೀನಿ, ಬಿಟ್ಟಿದ್ದೀನಿ ಆಲ್ರೆಡಿ. ನಾನು ಈಗ ತೆಗಿತಾ ಇದ್ದೀನಿ.
ನೋಡಿ, ವೆಜಿಟಬಲ್ಸ್ ರವೆ ಇಡ್ಲಿ ರೆಡಿಯಾಗಿದೆ. ಈಗ ನಾವು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಇಡ್ಲಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ನೋಡಿ ಅಂಟಬಾರ್ದು. ನೋಡಿ, ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ, ರೆಡಿಯಾಗಿದೆ. ಇವಾಗ ನೋಡಿ ತೆಗಿತಾ ಇದ್ದಾರೆ. ನೋಡಿ, ಪರ್ಫೆಕ್ಟಾಗಿ ನೀಟಾಗಿ ಬಂದಿದೆ. ಫ್ರೆಂಡ್ಸ್, ರೆಡಿಯಾಗಿದೆ ರವೆ ಇಡ್ಲಿ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ, ನೀಟಾಗಿ ಸಾಫ್ಟಾಗಿ ಬಂದಿದೆ. ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಆರಾಮಾಗಿ ಡಯಟ್ ಮಾಡೋರಿಗೆ ವೆಜಿಟೇಬಲ್ಸು ಇನ್ನೂ ಬೇಕು ಅಂದರೆ ಹಾಕ್ಕೊಬೋದು ಆರಾಮಾಗಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.